ನಮಸ್ಕಾರ ವೀಕ್ಷಕರೇ, ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಹಾಗಲಕಾಯಿ ನಮ್ಮ ಆರೋಗ್ಯದ ಮಿತ್ರ. ನಮ್ಮ ಆಹಾರ ಪದ್ಧತಿಯಲ್ಲಿ ಅನೇಕ ಪ್ರಯೋಜನಗಳನ್ನು ನೀಡುವ ಒಂದು ಅಮೂಲ್ಯವಾದ ತರಕಾರಿ. ಈ ತರಕಾರಿಯನ್ನು ಸಾಮಾನ್ಯವಾಗಿ ಹಬ್ಬಗಳು, ಬೇಸಿಗೆಯಲ್ಲಿ ಬಳಸಲಾಗುತ್ತದೆ. ಹಾಗಲಕಾಯಿ ಪೋಷಕಾಂಶಗಳಲ್ಲಿ ಧನಾತ್ಮಕವಾಗಿರುವ ಒಂದು ಮೂಲಧಾರೆಯಾಗಿ, ಇದು ಶರೀರಕ್ಕೆ ಆರೋಗ್ಯಕರ ಉಪಯೋಗಗಳನ್ನು ನೀಡುತ್ತದೆ. ಹಾಗಲಕಾಯಿ ಒಂದು ಹಸಿರು ಬಣ್ಣದ ತರಕಾರಿ. ಇದು ಹೆಚ್ಚಾಗಿ ತೀಕ್ಷ್ಣವಾದ ಬಿಟ್ಟ ರುಚಿಯನ್ನು ಹೊಂದಿದ್ದು, ಸಾಮಾನ್ಯವಾಗಿ ಆಹಾರದಲ್ಲಿ ಬಳಕೆಯಾದಾಗ ನಾವು ಇದನ್ನು ಹೆಚ್ಚು ಮೆಚ್ಚುವವರಲ್ಲ. ಹಾಗಲಕಾಯಿ ಬೇಲಿ, ಗಡ್ಡ ಅಥವಾ ತೋಳಾದ ಬಿತ್ತಿಗಳು ಇದ್ದು, ಅವು ಅದರ ಕಟ್ಟಿಹುಟ್ಟುಗಳನ್ನು ಮರುಕಿದಂತೆ ಕಾಣುತ್ತವೆ. ಈ ತರಕಾರಿಯು ದಕ್ಷಿಣ ಭಾರತ ಮತ್ತು ಏಷ್ಯಾದ ಕೆಲವು ಭಾಗಗಳಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಹಾಗಲಕಾಯಿ ವಿವಿಧ ಆಹಾರ ಶಕ್ತಿಯ ಸೂತ್ರವಾಗಿದೆ. ಇದರಲ್ಲಿರುವ ವಿಟಮಿನ್ C, vitamin A, ಲೋಹ, ಪೊಟ್ಯಾಷಿಯಂ ಮತ್ತು ಫೈಬರ್ ಶರೀರದ ಆರೋಗ್ಯಕ್ಕಾಗಿ ಅತ್ಯಂತ ಮುಖ್ಯವಾದ ಅಂಶಗಳು. ವಿಟಮಿನ್ C ದೇಹದ ಇಮ್ಯೂನ್ ವ್ಯವಸ್ಥೆಯನ್ನು ಗಟ್ಟಿಯಾಗಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಹಾಗಲಕಾಯಿ ಜ್ವರದ ವಿರುದ್ಧ ರಕ್ಷಣೆಯನ್ನು ಪ್ರಭಾವಿಸುತ್ತದೆ. ಹಾಗಲಕಾಯಿನಲ್ಲಿ ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ನೀರಿನ ಪ್ರಮಾಣವಿದೆ. ಇದು ತೂಕ ಕಳೆಯುವ ಆಸಕ್ತಿ ಉಳ್ಳವರಿಗೂ ಕೂಡ ಪರಿಣಾಮಕಾರಿಯಾಗುತ್ತದೆ, ಏಕೆಂದರೆ ಇದು ಹೃದಯದ ಆರೋಗ್ಯವನ್ನು ಬೆಂಬಲಿಸುವುದರೊಂದಿಗೆ ಗ್ಯಾಸ್ಟ್ರೋಇಂಟೆಸ್ಟೈಲ್ನ ವ್ಯವಸ್ಥೆಯನ್ನು ಸಹ ಉತ್ತಮಗೊಳಿಸುತ್ತದೆ. ಹಾಗಲಕಾಯಿ ರಕ್ತ ಶುದ್ಧೀಕರಣಕ್ಕೆ ಸಹಾಯಕವಾಗಿದೆ. ಹಾಗಲಕಾಯಿ ಹೃದಯದ ಆರೋಗ್ಯವನ್ನು ಉತ್ತಮಗೊಳಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿ ಹಿಂದೆಂದೋ ಹೊತ್ತಿರುವ ಪೋಷಕಾಂಶಗಳು ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸಬಹುದು. ಹಾಗಲಕಾಯಿ ಒಂದು ಪ್ರಕೃತಿಯ ಶಕ್ತಿಯ ತಂತ್ರವಾಗಿದೆ ಮತ್ತು ಇದು ವ್ಯಾಯಾಮಕ್ಕಿಂತ ಮುಂಚೆ ದೇಹವನ್ನು ಶಕ್ತಿಶಾಲಿಯಾಗಿ ಮಾಡಲು ಸಹಾಯ ಮಾಡುತ್ತದೆ. ಹಾಗಲಕಾಯಿಯನ್ನು ಕಡಿದು ಚೀರೆ, ಅರಿಶಿಣ, ಹಸಿರು ಮೆಣಸು, ಹಳದಿ ಮತ್ತು ಈರುಳ್ಳಿ ಜೊತೆಗೆ ಚಟ್ನಿಯಾಗಿ ತಯಾರಿಸಲಾಗುತ್ತದೆ. ಹಾಗಲಕಾಯಿಯನ್ನು ಹುರಿದು ಕಡಿದ ಹಸಿರು ಮೆಣಸು, ಸಾರು ಮತ್ತು ಇತರ ಆಹಾರ ಪದಾರ್ಥಗಳೊಂದಿಗೆ ಹುರುಳಿ ಅಥವಾ ಸಾರು ರೂಪದಲ್ಲಿ ತಯಾರಿಸಬಹುದು. ಇದು ಆರೋಗ್ಯಕ್ಕೆ ಉಪಕಾರಿಯಾಗಿದೆ. ಹಾಗಲಕಾಯಿಯ ಸಣ್ಣ ತುಂಡುಗಳನ್ನು ರೋಟಿಯಲ್ಲಿ ಬೆರೆಸಿ ತಯಾರಿಸುವುದರಿಂದ ರುಚಿಯ ಹಾರ್ಮೋನಿ ಬೆಳಗುತ್ತದೆ. ಹಾಗಲಕಾಯಿ ನಮ್ಮ ಆರೋಗ್ಯವನ್ನು ಬೆಂಬಲಿಸುವ ದೈವಿಕ ತರಕಾರಿಯಾಗಿದೆ. ಇದನ್ನು ಭಾರತೀಯ ಅಡುಗೆ ಪದ್ಧತಿಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಗಳೊಂದಿಗೆ ಬಳಕೆ ಮಾಡಲಾಗುತ್ತದೆ. ಇದರ ನಿಯಮಿತ ಬಳಕೆ ದೇಹಕ್ಕೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಇನ್ನೂ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಬೆಲ್ ಬಟನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.